Hi guys, welcome to Sukanya vlogs. ಬನ್ನಿ, ಇವತ್ತೊಂದು ಫಾಸ್ಟಾಗಿ ಆಗುವಂಥ ಪಲಾವ್ ರೆಡಿ ಮಾಡೋದು ತೋರಿಸ್ತೀನಿ. ನೀವು ಮೊದಲಿಗೆ ಸ್ಟವ್ ಅಂಟಿಸ್ಕೊಂಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕಾಳು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕೋದು ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನೋಡಿ, ಪಲಾವ್ ಎಲೆ ಮತ್ತು ಈ ಸಾಸಿವೆ ಚಿಟಪಟ ಅನ್ನಲಿ. ಅಷ್ಟೊತ್ತಿಗೆ ಈ ಮರಾಠಿ ಮೊಗ್ಗು ಇದೇನೋ ಅಂತಾರಲ್ವ, ಈ ಸಾಸಿವೆ ಸಿಡಿಯೋಷ್ಟೊತ್ತಿಗೆ ನೋಡಿ ಇದರಲ್ಲಿ ಪಲಾವ್ ಎಲೆ ಒಂದು ಇದು ಮರಾಠಿ ಮೊಗ್ಗು ಇವೆಲ್ಲ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ ಇವೆಲ್ಲ ಸ್ವಲ್ಪ ಸೋಂಪು, ಸ್ವಲ್ಪ ಗಸಗಸೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಬೇಗ ಕುಕ್ಕಾಗೋಗುತ್ತೆ ಇದು, ರೈಸ್ ಬೇಯೋದಷ್ಟೇ ಟೈಮಿಂಗು. ಇದಕ್ಕೆ ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಕರಿಬೇವು ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ನಾವು ಹೆಚ್ಚಿಟ್ಕೊಂಡಿದ್ವಿ. ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬಜ್ಜಿ ಮೆಣಸಿನ್ಕಾಯಿ. ಚೆನ್ನಾಗಿ ಫ್ರೈ ಆಗಲಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಸ್ಕೂಲ್ ಮಕ್ಕಳಿಗೆ ಬೇಗ ಆಗುತ್ತೆ ಟಿಫನ್ನು. ತರಕಾರಿ ಎಲ್ಲ ಜಾಸ್ತಿ ಇದ್ದರೆ ರಾತ್ರಿನೇ ಹಚ್ಚಿಟ್ಕೊಂಡ್ಬಿಟ್ರೆ ಬೇಗ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ತರ್ತರಿಯಾಗಿ, ಅದನ್ನು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾವ ಥರ ಅಡುಗೆಗಳು ಬೇಕು ಅಂತ ಕಾಮೆಂಟಲ್ಲಿ ತಿಳಿಸಿ. ಇದಕ್ಕೆ ಇವಾಗ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಸಣ್ಣ ಟೊಮೆಟೊ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ.
ಸ್ವಲ್ಪ ಒಂದು ಕ್ಯಾರೆಟು ಮತ್ತು ಆಲೂಗಡ್ಡೆ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಚೆನ್ನಾಗಿ ಫ್ರೈ ಆಗ್ತಾ ಇದೆಯಲ್ವಾ? ನೋಡಿ, ಬಟಾಣಿನ ರಾತ್ರಿ ನೆನೆಸಿಟ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೋಬೋದು. ನೋಡಿ, ಈ ಟೈಮಲ್ಲಿ ನಮಗೆ ಎಷ್ಟು ಕ್ವಾಂಟಿಟಿ ಉಪ್ಪು ಬೇಕೋ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ, ಸೋಯಾ ನೆನೆಸಿಟ್ಕೊಂಡಿದ್ದೆ ರಾತ್ರಿನೇ, ಅದನ್ನು ಹಾಕ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಸೋಯಾ ಹಾಕಿದ್ರೆ ತುಂಬ ಇಷ್ಟ. ಇಷ್ಟು ಇಂಗ್ರೀಡಿಯೆಂಟ್ ಹಾಕಿದ್ದಾಯ್ತಲ್ವ? ಇವಾಗ ಇದರಲ್ಲೇ ನಾವು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿನ ನೆನೆಸಿಟ್ಕೊಂಡಿದ್ದೆ ನೋಡಿ, ಬಾಸ್ಮತಿ ಅಕ್ಕಿ ಹಾಕ್ತಾಯಿದ್ದೀನಿ. ಈ ಒಗ್ಗರಣೆಯಲ್ಲಿ ಸ್ವಲ್ಪ ಹೊತ್ತು ಅಕ್ಕಿನ ಈ ಥರ ಫ್ರೈ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ ರೈಸು.
ಈ ಥರ ಸ್ವಲ್ಪ ಹೊತ್ತು ಕಲಸಿದ್ದಾಯ್ತಲ್ವ, ಇವಾಗ ಇದಕ್ಕೆ ನಾನು ನೀರನ್ನ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ನಾನು 1.5 ಲೋಟ ಅಷ್ಟು ಅಕ್ಕಿ ಹಾಕಿದ್ದೀನಿ, 3 ಲೋಟ ಅಷ್ಟು ನೀರು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿ ನೀರು ಹಾಕೋದೇ ಒಳ್ಳೆಯದು. ಈ ತಣ್ಣೀರು ಹಾಕಿದ್ರೆ ಸ್ವಲ್ಪ ಮೆತ್ತಗಾಗೋಗುತ್ತೆ ರೈಸು. ತುಂಬ ಮಸಾಲೆಗಳು ಏನು ನೋಡಿ ಈ ಥರ ಮಾಡ್ಕೋಬೇಕಾಗತ್ತೆ. ಈ ಥರ ಮಕ್ಕಳಿಗೆ ತುಂಬ ಮಸಾಲೆ ಐಟಮ್ ಅದೆಲ್ಲ ಹಿಡ್ದಿರ ಸಿಂಪಲ್ಲಾಗಿ ಈ ಥರ ಪಲಾವ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಮಸಾಲೆನೇ ಜಾಸ್ತಿ ಇಲ್ಲ. ಇದು ಇವಾಗ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಸಾದ್ಮೇಲೆ ಮುಚ್ಚಳ ಇಟ್ಬಿಟ್ಟು ಒಂದು ವಿಸಿಲ್ ಹಾಕ್ಸ್ಕೊತೀನಿ, ಸಾಕು. ನಾವು ಟೇಸ್ಟ್ ಇವಾಗ ಈ ಟೈಮಲ್ಲಿ ಟೇಸ್ಟ್ ನೋಡಬೇಕಾಗತ್ತೆ. ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಮತ್ತು ಇವಾಗ ಈ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸರಿ ಇದೆ. ನೋಡಿ, ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು ವಿಸಿಲ್ ಹಾಕ್ಸ್ಕೊಳ್ಳೋಣ, ಸಾಕು. ಗರಂ ಮಸಾಲೆ ಏನು ಬರ್ತದಲ್ಲ.
తెలియాల పలావ్కి.
ಪಕ್ಕದಲ್ಲಿ ಬೀಟ್ರೂಟ್ ಪಲ್ಯ ರೆಡಿ ಆಗ್ತಾ ಇದೆ. ಇದೊಂದು ವಿಸಿಲ್ ಬಂದಾಗಿದೆಯಲ್ವಾ, ಇವಾಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಎಲ್ಲ ಹೋಗಾಗಿದೆ, ಬಂದ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಲೈಟ್ ಆಗಿದೆಯೋ. ಜಾಸ್ತಿ ಹೆವಿ ಮಸಾಲೆ ಏನು ಹಾಕ್ತೀರಾ, ಈ ಥರ ಪ್ರಿಪೇರ್ ಮಾಡ್ಕೊಂಡು ತಿನ್ನಿರಿ. ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಬಿಟ್ಟು ನಾನು ನೋಡಿ ಮಕ್ಕಳಿಗೆ ಟೈಮ್ ಆಗಿದೆ, ಫಾಸ್ಟ್ ಫಾಸ್ಟಾಗಿ ಸ್ವಲ್ಪ ಸರ್ವ್ ಮಾಡಬೇಕು. ನೋಡಿ ನನ್ನ ಮಗಳದು ತಟ್ಟೆ, ತಿನ್ನೋ ಕ್ವಾಂಟಿಟಿ ಇಷ್ಟೇ.
ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you guys. ನೋಡಿ, ಬಿಸಿ ಬಿಸಿ ಪಲಾವ್ ರೆಡಿ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ನನ್ನ ಪ್ಲೇಟು. ಇವತ್ತು ಟೈಮ್ ಆಗೋಯ್ತು ಅಂತ ರೈತ ಈರುಳ್ಳಿ ಎಲ್ಲ ಕಟ್ ಮಾಡೋದು ಲೇಟ್ ಆಗುತ್ತೆ ಅಂತ ಹಂಗೆ ಮೊಸರು ಹಾಕ್ಬಿಟ್ಟಿದ್ದೀನಿ. ಚಟ್ನಿ ಜೊತೆ ತಿನ್ಬೋದು, ರೈತ ಜೊತೆ ತಿನ್ಬೋದು. ನೋಡಿ, ನಾನು ಮೊಸರು ಹಂಗೆ ಹಾಕ್ಕೊಂಡಿದ್ದೀನಿ. ಈ ಥರ ನಾವು ಅನ್ನದ ಜೊತೆಗೆ ಸ್ವಲ್ಪ ಎಲ್ಲ ಈ ಥರ ಹಸಿ ಟೊಮೆಟೊ ಇಲ್ಲ ಕುಕುಂಬರು ಇಲ್ಲ ಬೀಟ್ರೋಟ್ ಈ ಥರ ಸ್ಲೈಸಸ್ ಕಟ್ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೂ ಒಳ್ಳೆಯದಾಗುತ್ತೆ. ಈ ಥರ ರೈಸ್ ಐಟಮ್ ಮಾಡಿಕೊಂಡಾಗ ರೈಸ್ ಕ್ವಾಂಟಿಟಿ ಕಮ್ಮಿ ಮಾಡಿಕೊಂಡು ಈ ಥರ ತರಕಾರಿಗಳು, ಹಸಿ ತರಕಾರಿ ಆಗಲಿ ಇಲ್ಲ ಫ್ರೂಟ್ಸು ಅದೆಲ್ಲ ತಗೊಂಡು ಜಾಸ್ತಿ ಕ್ವಾಂಟಿಟಿ ಇಟ್ಕೊಂಡ್ರೆ ನಾವು ರೈಸ್ ಜಾಸ್ತಿ ತಿನ್ನೋದೇ ಇರೋ ಫೀಲಿಂಗ್ ಇರಲ್ಲ. ಇದು ಹೊಟ್ಟೆ ತುಂಬತ್ತಲ್ವ, ಅದಕ್ಕೆ ಆ ಥರ ಫೀಲಿಂಗ್ ಇರೋದಿಲ್ಲ. ಈ ನಡುವೆ ಜನಗಳು ಯಾಕೋ ಜಾಸ್ತಿ ದಪ್ಪನೇ ಆಗ್ತಾಯಿದ್ದಾರೆ ಬರ್ತಾ ಬರ್ತಾ. ಅದಕ್ಕೆ ರೈಸ್ ಐಟಮು ಸ್ವಲ್ಪ ಕಮ್ಮಿ ಮಾಡಿ ಅಂತ ಇರ್ತಾರೆ. ಇಲ್ಲ ರಾಗಿ ಮುದ್ದೆ ಮಾಡ್ಕೊಬೋದು. ರಾಗಿ ಮುದ್ದೆ ಮಾಡಿಕೊಂಡಾಗ ಸಾರುಗಳೆಲ್ಲ ಸ್ವಲ್ಪ ಹೆವಿ ಮಾಡಿಕೊಂಡು ಅದು ಅಷ್ಟೇ ತರಕಾರಿ ಎಲ್ಲ ಜಾಸ್ತಿ ಇಟ್ಕೊಂಡು ರೈಸ್ ಐಟಮಲ್ಲಿ ಕಮ್ಮಿ ಮಾಡಿದ್ರೆ ಸಾಕು. ಈ ಥರ ತಿನ್ನಬೇಕು.